ಶಾಸ್ತ್ರಿಯವರ ಉಕ್ತಿಯನ್ನು ಹೇಳೋಣ. ಜೈ ಜವಾನ್, ಜೈ ಜವಾನ್, ಜೈ ಜವಾನ್. ಪ್ರಾತಸ್ಮರಣೀಯರಾದಂತಹ ಬುದ್ಧ ಬಸವಾದಿ ಪ್ರಮುಖ ಶರಣರನ್ನ ಸ್ಮರಿಸುತ್ತಾ, ದೇಶ ಯೋಧ ಸೈನಿಕ, ನೇಗಿಲ ಯೋಗಿ ರೈತ ಇವರಿಗೆ ಶಿರವಾಗಿ ಗೌರವಿಸುತ್ತಾ ಎಲ್ಲರನ್ನ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೀನಿ. ಮೊದಲನೆಯದಾಗಿ ಸನ್ಮಾನ್ಯ ಶ್ರೀ ಗೌರವಾನ್ವಿತ ಸಂತೋಷ್ ಹೆಗ್ಡೆ ಸರ್ ಅವರು ವೇದಿಕೆಗೆ ಆಗಮಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆಯೇ ಇಂದಿನ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಶ್ರೀಯುತ ಮಹಿಮಾ ಜೆ ಪಟೇಲ್ ರವರು ವೇದಿಕೆಗೆ ಆಗಮಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಈ ಕಾರ್ಯಕ್ರಮದ ಕೃತಿ ಪರಿಚಯಕ್ಕಾಗಿ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಡಾಕ್ಟರ್ KM ಮೈತ್ರಿ ಅವರು ವೇದಿಕೆಗೆ ಆಗಮಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆಯೇ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದಂತಹ ಶ್ರೀ ರವೀಂದ್ರ ಭಟ್ರವರು, ಶ್ರೀ AM ಅಣ್ಣಯ್ಯನವರು, ಶ್ರೀ ಜಗದೀಶ್ ರವರು, ಹಾಗೆ ಶ್ರೀ ವಾಮದೇವಪ್ಪ ಸರ್ ಅವರು ವೇದಿಕೆಗೆ ಆಗಮಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಇವತ್ತಿನ ಈ ಕಾರ್ಯಕ್ರಮದ ಕೇಂದ್ರಬಿಂದು ಹಸಿರು ಹಾದಿಯ ಹೆಜ್ಜೆಗಳು ನಾಯಕರು ಶ್ರೀಯುತ ತೇಜಸ್ವಿ ವಿ ಪಟೇಲ್ ರವರು ಕೂಡ ತಮ್ಮ ಆಸನವನ್ನು ಅಲಂಕರಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಒಂದು ಚೇತನ ಶ್ರೀ HS Venkatesh ಮೂರ್ತಿಯವರು ವಿಧಿವಶರಾದ ಪ್ರಯುಕ್ತ ಮೃತರ ಆತ್ಮಕ್ಕೆ ಶಾಂತಿಯನ್ನು ಕೋರುವುದಕ್ಕಾಗಿ ಎಲ್ಲರೂ ಕೂಡ ಒಂದು ನಿಮಿಷ ಎದ್ದು ನಿಂತು ಮೌನಾಚರಣೆಯನ್ನು ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಪ್ರಾರಂಭ. ಧನ್ಯವಾದಗಳು. 173 ಮಾರ್ಚ್ 13ರಂದು ದಿವಂಗತ ಶ್ರೀಯುತ ವಾಗೀಶ್ ಪಟೇಲ್ ಮತ್ತು ದಿವಂಗತ ಶ್ರೀಮತಿ ಪ್ರಭಾ ವಾಗೀಶ್ ಪಟೇಲ್ ಅವರ ದಂಪತಿಗಳ ಪುತ್ರ ರತ್ನರಾಗಿ ಜನಿಸಿದ ಶ್ರೀಯುತ ತೇಜಸ್ವಿ ವಿ ಪಟೇಲ್ ರವರು ಇಂದಿಗೆ 52 ವಸಂತಗಳನ್ನು ಪೂರೈಸಿ, ಈ ಸಂದರ್ಭದಲ್ಲಿ ಅವರು 25 ವರ್ಷಗಳ ಸುದೀರ್ಘ ರೈತ ಪರ, ದಲಿತ ಪರ, ಬಡವರ ಪರ, ಶಿಕ್ಷಕರ ಪರ, ನೊಂದವರ ಪರ, ಅಸಹಾಯಕರ ಪರ, ಹೀಗೆ ಹತ್ತು ಹಲವರ ಪರ ಹೋರಾಟಗಳನ್ನು ಮಾಡಿ ರೈತರ ಆಪ್ತಮಿತ್ರ, ನೊಂದವರ ಆಪದ್ಬಾಂಧವರಾದಂತಹ ಸಂಪೂರ್ಣ ಚಿತ್ರಣ ಈಗ ಒಂದು ಹೊತ್ತಿಗೆಯ ರೂಪವನ್ನು ಪಡೆದುಕೊಂಡು "ಹಸಿರು ಹಾದಿಯ ಹೆಜ್ಜೆಗಳು" ಎಂಬ ಶೀರ್ಷಿಕೆಯಡಿಯಲ್ಲಿ ಲೋಕಾರ್ಪಣೆಯಾಗುತ್ತಿದೆ. ಈ ಸುಸಂದರ್ಭಕ್ಕೆ ಎಲ್ಲರೂ ಸಾಕ್ಷಿಯಾಗೋಣ ಎಂದು ಹೇಳುತ್ತಾ, ಬೇಕಲ್ಲವೇ ಪ್ರತಿ ಕಾರ್ಯಕ್ರಮಕ್ಕೊಂದು ಮುನ್ನುಡಿ, ನಮ್ಮ ಕಾಯುವ ದೈವತ್ವದಲ್ಲಿ ನಮ್ಮದೊಂದು ಬೇಡಿಕೆಯ ನುಡಿ, ನಮ್ಮ ಬಾಳಿಗದುವೇ ವಾಸ್ತವತೆಯ ಕೈಗನ್ನಡಿ, ಬರೆದು ಬಿಡೋಣ ಶುಭಾರಂಭದ ಶುಭ ನುಡಿ ಎಂದು ಹೇಳುತ್ತಾ, ಈ ಅರ್ಥಪೂರ್ಣ ಸಮಾರಂಭವು ಯಾವ ವಿಘ್ನಗಳು ಇಲ್ಲದೆ ನೆರವೇರಲಿ ಅಂತ ರೈತ ಗೀತೆಯನ್ನು ಹಾಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಬೇಕು ಅಂತ ಶಿಕ್ಷಕರಾದ ಶ್ರೀ ಹನುಮಂತ ನಾಯಕ ಸರ್ ಇವರನ್ನ ಕೇಳ್ಕೊತಾ ಇದ್ದೀನಿ.
ಮಾಡಿದ ಸಾಲಕ ಮನಕ್ಕಂಜಿ ಸಾಯ್ತಾರ ರೈತರ. ರೈತರು ನಮ್ಮ ಅನ್ನದಾತರು, ಕೇಳಿ ನನ್ನ ಜನರ, ಕೇಳಿ ನನ್ನ ಜನರ. ಮಾಡಿದ ಸಾಲಕ ಮನಕ ಅಂಜಿ ಸಾಯ್ತಾರ ರೈತರ. ರೈತರು ನಮ್ಮ ಅನ್ನದಾತರು, ಕೇಳಿ ನನ್ನ ಜನರ, ಕೇಳಿ ನನ್ನ ಜನರ, ಕೇಳಿ ನನ್ನ ಜನರ. ಸಾಲ ಶೂಲ ಮಾಡಿ ದೇಶಕ್ಕೆ ಅನ್ನ ಹಾಕ್ತಾರ ರೈತರ. ಬೆಳೆದ ಬೆಳೆಗೆ ಬೆಲೆಯೂ ಸಿಗದೆ ಆಗೈತಿ ಬಾಳುಗೋಳ. ಬೆಳೆದ ಕಬ್ಬಿಗೆ ಬೆಲೆಯೂ ಸಿಗದೆ ಅಳ್ತಾರ ರೈತರ. ಬೆಳೆದ ಭತ್ತಗೆ ಬೆಲೆಯೂ ಸಿಗದೆ ಸೊರಗ್ಯಾರ ರೈತರ. ಕಾರ್ಖಾನೆ ಮಾಲೀಕರು ದಿನಕ್ಕೊಂದು ಕಾರ್ಖಾನೆ ಕಟ್ಟುತ್ತ ನಡೀತಾರ. ಮಳೆ ಬಿಸಿಲೆನ್ನದೆ ಬೆವರ ಹರಿಸಿ ದುಡಿತಾರೋ ರೈತರ. ಸಾಲಕ್ಕೆ ಸಾಲಾಗಿ ಸಾಲವೇ ಶೂಲಾಗಿ ವಿಷವನ್ನು ಕುಡಿತಾರ. ರೈತರು ನೇಣಿಗೆ ಶರಣಾಗ್ತಾರ. ಮಾಡಿದ ಸಾಲಕ ಮನಕ ಅಂಜಿ ಸಾಯ್ತಾರ ರೈತರ. ರೈತರು ನಮ್ಮ ಅನ್ನದಾತರು, ಕೇಳಿ ನನ್ನ ಜನರ, ಕೇಳಿ ನನ್ನ ಜನರ, ಕೇಳಿ ನನ್ನ ಜನರ. ಗಂಡ ಸತ್ತ ಹೆಂಡತಿ ವಿಧವೆಯಾಗಿ ನಡೆಸ್ಯಾಳ ಸಂಸಾರ. ಗಂಡ ಸತ್ತ ಹೆಂಡತಿ ವಿಧವೆಯಾಗಿ ನಡೆಸ್ಯಾಳ ಸಂಸಾರ. ಮನೆ ದೇವರ ಆಣಿ ಮಾಡಿ ಹೇಳುತ್ತೀನಿ, ಒಂದಾಗ್ರಿ ರೈತರ, ಆಗ ಸಿಗತೈತಿ ಪರಿಹಾರ. ಒಂದಾಗ್ರಿ ರೈತರ, ಆಗ ಸಿಗತೈತಿ ಪರಿಹಾರ. ಗಂಡ ಸತ್ತರು ಹೆಂಡತಿಗೆ ಬಿಡಲಿಲ್ಲ ಕೊಟ್ಟಂತ ಸಾಲಗಾರ. ಗಂಡ ಸತ್ತರು ಹೆಂಡತಿಗೆ ಬಿಡಲಿಲ್ಲ ಕೊಟ್ಟಂತ ಸಾಲಗಾರ. ಕೂಲಿ ನಾಲಿ ಮಾಡಿ ಸಂಸಾರ ನಡೆಸ್ಯಾಳ, ಹಣ ಬಳ ಬಳ ಗೋರ, ಹಣೆ ಬಳ ಬಳ ಗೋರ, ಹಣೆ ಬಳ ಬಳ ಗೋರ. ಮಾಡಿದ ಸಾಲಕ ಮನಕ ಅಂಜಿ ಸಾಯ್ತಾರ ರೈತರ. ರೈತರು ನಮ್ಮ ಅನ್ನದಾತರು, ಕೇಳಿರಿ ನನ್ನ ಜನರ, ಕೇಳಿರಿ ನನ್ನ ಜನರ, ಕೇಳಿರಿ ನನ್ನ ಜನರ. ಹಾಲ ಹೈನ ಮಾಡಿ ಸಂಘ ತುಂಬಬೇಕು, ಕೇಳೋರಿಲ್ಲ ಯಾರ. ಭಾರತ ದೇಶದ ಬೆನ್ನೆಲುಬು ಅಂತ ರೈತನ ಕರೆದಾರ. ಹಾಲ ಹೈನ ಮಾಡಿ ಸಂಘ ತುಂಬಬೇಕು, ಕೇಳೋರಿಲ್ಲ ಯಾರ. ಭಾರತ ದೇಶದ ಬೆನ್ನೆಲುಬು ಅಂತ ರೈತನ ಕರೆದಾರ. ರೈತನ ಜೀವನ ಬಲು ಕಷ್ಟ ಐತಿ, ತಿಳಿಯಿರಿ ನನ್ನ ಜನರ. ರೈತನ ಜೀವನ ಬಲು ಕಷ್ಟ ಐತಿ, ತಿಳಿಯಿರಿ ನನ್ನ ಜನರ. ದೇಶ ಸೇವೆಗೆಂದು ಮುಡಿಪಾಗಿ ಇಟ್ಟ ರೈತನ ಈ ಕಥೆಯ ಕೇಳಿ, ರೈತನ ಈ ಕಥೆಯ ಕೇಳಿ, ರೈತನ ಈ ಕಥೆಯ. ಮಾಡಿದ ಸಾಲಕ ಮನಕ ಅಂಜಿ ಸಾಯ್ತಾರ ರೈತರ. ರೈತರು ನಮ್ಮ ಅನ್ನದಾತರು, ಕೇಳಿರಿ ನನ್ನ ಜನರ, ಕೇಳಿರಿ ನನ್ನ ಜನರ, ಕೇಳಿರಿ ನನ್ನ ಜನರ. ಧನ್ಯವಾದಗಳು.
ಸರ್ಕಾರನೇ ಬಾಕಿದಾರ ಅಂತ ಅದನ್ನು ಮನಗಂಡು ಎಲ್ಲರೂ ಶ್ರಮಿಸೋಣ ಅಂತ ಹೇಳ್ತಾ, ಹಚ್ಚೋಣ ಪ್ರೀತಿಯ ಹಣತೆ, ಮೈ ಮನಸ್ಸುಗಳಲ್ಲಿ ಪ್ರೀತಿಯ ಆದರತೆ, ಅತಿಥಿ ಸತ್ಕಾರವೇ ನಮ್ಮ ಮೊದಲ ಆದ್ಯತೆ, ಅದಕ್ಕಾಗಿ ಸ್ವಾಗತದ ಮುನ್ನುಡಿಯ ಗೀತೆ. ಬಂಧುಗಳೇ, ನಮ್ಮದು ವಿಶ್ವದ ಸನಾತನ ಶ್ರೇಷ್ಠ ಸಂಸ್ಕೃತಿ. ನಮ್ಮ ಸಂಸ್ಕೃತಿಯಲ್ಲಿ ದೈವದಷ್ಟೇ ಅಗ್ರಸ್ಥಾನವನ್ನು ಅತಿಥಿಗಳಿಗೆ ನೀಡಲಾಗಿದೆ, ಅತಿಥಿ ದೇವೋ ಭವ ಎಂದು. ಈಗ ಆಗಮಿಸಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರನ್ನ ಗೌರವಯುತವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸಲು ಬರ್ತಾ ಇದ್ದಾರೆ ರಾಘು ದೊಡ್ಮನೆಯವರು.
ಸದಾಶಿವಣಿಯರಾದ ಭಗವಾನ್ ಬುದ್ಧ, ಬಸವ, ಅಂಬೇಡ್ಕರ್ ಆದಿಯಾಗಿ ಗಾಂಧಿ, ಕುವೆಂಪು ಅವರನ್ನ ಮತ್ತು ಈ ನಾಡಿನ ಎಲ್ಲ ದಾರ್ಶನಿಕರನ್ನ, ಸಮಾಜ ಸುಧಾರಕರನ್ನ, ಹೋರಾಟಗಾರರನ್ನ ಎಲ್ಲರನ್ನೂ ಕೂಡ ಪ್ರಥಮವಾಗಿ ಸ್ಮರಣೆ ಮಾಡಿಕೊಳ್ತಾ, ಇವತ್ತು ಬಹಳ ವಿಶೇಷ ಮತ್ತು ಒಳಗೊಳಗಡೆ ನಮ್ಮೊಳಗಡೆ ಒಂದು ಸಂತಸದ, ಸಾರ್ಥಕತೆಯ, ಸಮಾಧಾನದ ಭಾವ ತುಂಬಿ ಬರ್ತಾ ಇರ್ತಕ್ಕಂಥ ಸಂತೋಷದ ದಿನ. ಹೋರಾಟಗಾರರು, ಸಮಾಜಮುಖಿ, ಜೀವಪರ ಕಾಳಜಿಯುಳ್ಳಂತಹ ನಿಜವಾದ ರೈತ ಚಳವಳಿಯ ಈ ನೆಲದ ಈ ಹೋರಾಟದ ನಿಜವಾದ ಅಸ್ಮಿತೆ ಆಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನಾಯಕರು, ಬುದ್ಧಿಜೀವಿಗಳು, ಪ್ರಬುದ್ಧ ಹಾಗೂ ಪ್ರಜ್ಞಾವಂತ ರಾಜಕಾರಣಿಗಳಲ್ಲಿ ಒಬ್ಬರಾಗಿರ್ತಕ್ಕಂಥ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ತೇಜಸ್ವಿ ಪಟೇಲ್ ಸರ್ ಅವರ 25 ವರ್ಷಗಳ ಸಾರ್ಥಕ ಹಾಗೂ ಯಶಸ್ವಿ ಬದುಕಿನ ಭಾಗವಾಗಿರ್ತಕ್ಕಂಥ ಅವರ ಭಾಗವಹಿಸುವಿಕೆಯ ಹೋರಾಟದ ಎಲ್ಲ ಮಜಲುಗಳನ್ನ, ಎಲ್ಲ ಆಯಾಮಗಳನ್ನ, ಎಲ್ಲ ಮಗ್ಗುಲುಗಳನ್ನ ಮೆಲುಕು ಹಾಕುವಂತಹ ಬಹಳ ಅದ್ಭುತವಾಗಿರ್ತಕ್ಕಂಥ ಅಕ್ಷರಗಳಲ್ಲಿ ಕಟ್ಟಿಕೊಟ್ಟಿರ್ತಕ್ಕಂಥ ಪಾಪುರವರ ಸಂಪಾದಕತ್ವದಲ್ಲಿ ಇವತ್ತೇನು ಹಸಿರು ಹಾದಿಯ ಹೆಜ್ಜೆಗಳು ಅನ್ನುವಂತಹ ಪುಸ್ತಕದ ಲೋಕಾರ್ಪಣೆಯ ಈ ಸುಸಂದರ್ಭಕ್ಕೆ ಬಂದಿರತಕ್ಕಂಥ ಎಲ್ಲರನ್ನೂ ಸ್ವಾಗತಿಸುವಂತಹ ಸೌಭಾಗ್ಯ ನಮ್ಮದಾಗಿದೆ. ಇದಕ್ಕೆ ಅವಕಾಶ ಕಲ್ಪಿಸಿಕೊಟ್ಟಂತ ತೇಜಸ್ವಿ ಪಟೇಲ್ ಸರ್ ಅವರಿಗೆ ಮೊದಲನೇದಾಗಿ ಧನ್ಯವಾದಗಳನ್ನ ಹೇಳ್ತಾ, ಪ್ರಪ್ರಥಮವಾಗಿ ಈ ಒಂದು ಸುಂದರವಾಗಿರ್ತಕ್ಕಂಥ ಪುಸ್ತಕದ ಲೋಕಾರ್ಪಣೆಗೆ ಬಂದಿರತಕ್ಕಂಥ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಿವೃತ್ತ ನ್ಯಾಯಮೂರ್ತಿಗಳಾಗಿರ್ತಕ್ಕಂತಹ ಒಂದು ವರ್ಗದ ಜನರ ನಿದ್ದೆಗೆಡಿಸಿದಂತಹ ಸಿಂಹ ಸ್ವಪ್ನವಾಗಿರ್ತಕ್ಕಂತಹ ಅಪರೂಪದಲ್ಲಿ ಬರುವ ಅಪರೂಪದ ಅಧಿಕಾರಿಗಳಾಗಿದ್ದಂತಹ ಗೌರವಾನ್ವಿತ ವಿಶ್ರಾಂತ ನ್ಯಾಯಮೂರ್ತಿಗಳು, ಸರ್ವೋಚ್ಚ ನ್ಯಾಯಾಲಯದ ಗೌರವಾನ್ವಿತ ಶ್ರೀ ಸಂತೋಷ್ ಹೆಗಡೆ ಸರ್ ಅವರು ಈ ಒಂದು ಪುಸ್ತಕದ ಲೋಕಾರ್ಪಣೆಗೆ ಬಹುದೂರದಿಂದ ತೇಜಸ್ವಿ ಪಟೇಲ್ ಸರ್ ಅವರ ಹಾಗೂ ಈ ಪುಸ್ತಕದ ವಿಶೇಷವಾಗಿರ್ತಕ್ಕಂಥ ಕಾಳಜಿ ಇಟ್ಟು ಅಭಿಮಾನದಿಂದ, ಪ್ರೀತಿಯಿಂದ ಈ ಒಂದು ಸಮಾರಂಭಕ್ಕೆ ಬಂದಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಗೌರವಪೂರ್ವಕ ಪ್ರೀತಿಯ ಚಪ್ಪಾಳೆ ಮೂಲಕ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ, ವಿಶೇಷವಾಗಿರ್ತಕ್ಕಂಥ ಚಿಂತನೆಗಳನ್ನ ಇಟ್ಕೊಂಡಿರ್ತಕ್ಕಂಥ ಅಪರೂಪದ ರಾಜಕಾರಣಿಗಳಲ್ಲಿ ಬಹಳ ಮೇರು ಸ್ಥಾನದಲ್ಲಿ ನೋಡಬಲ್ಲಂತಹ ನಮ್ಮ ಚನ್ನಗಿರಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರು ಆಗಿರ್ತಕ್ಕಂಥ ನಮ್ಮ ನಮ್ಮೆಲ್ಲರ ಪ್ರೀತಿಯ ನಾಯಕರು ಆಗಿರ್ತಕ್ಕಂಥ ಮಹಿಮಾಚಾರ್ಯ ಪಟೇಲ್ ಸರ್ ಅವರು ಈ ಒಂದು ಸುಂದರ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದಾರೆ. ಅವರಿಗೂ ಕೂಡ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯ ಮೂಲಕ ಪ್ರೀತಿಯ ಸ್ವಾಗತದಿಂದ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಈ ಒಂದು ಕೃತಿಯನ್ನ ಪರಿಚಯಿಸುವುದಕ್ಕಾಗಿ ಕನ್ನಡ ವಿಶ್ವವಿದ್ಯಾಲಯದ, ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ವಿಶ್ರಾಂತ ಉಪಕುಲಪತಿಗಳಾಗಿರ್ತಕ್ಕಂಥ ಡಾಕ್ಟರ್ ಕೆ.ಎಂ. ಮೈತ್ರಿ ಸರ್ ಅವರು ಬಂದಿದ್ದಾರೆ. ಅವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯ ಮೂಲಕ ಪ್ರೀತಿಯ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅದೇ ರೀತಿ ಪ್ರಜಾವಾಣಿ ದಿನಪತ್ರಿಕೆಯ ಪ್ರಧಾನ ಸಂಪಾದಕರಾಗಿರ್ತಕ್ಕಂಥ ರವೀಂದ್ರ ಭಟ್ ಸರ್ ಅವರು ಕಾರಣಾಂತರಗಳಿಂದ ಬಹುಶಃ ಕಾರ್ಯಕ್ರಮದಲ್ಲಿ ಭಾಗಿ ಆಗಲಿಕ್ಕೆ ಸಾಧ್ಯವಾಗದೇ ಇರಬಹುದು ಅಥವಾ ಕೆಲವೇ ಕ್ಷಣಗಳಲ್ಲಿ ಈ ಕಾರ್ಯಕ್ರಮವನ್ನು ಸಾಕ್ಷೀಕರಿಸಬಹುದು ಅನ್ನುವಂಥ ಭಾವನೆಯಿಂದ ಅವರಿಗೂ ಕೂಡ ಪರೋಕ್ಷವಾಗಿ ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯ ಮೂಲಕ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಅರಣ್ಯ ಇಲಾಖೆಯ ಅಪರ ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳಾಗಿ ಸಾಕಷ್ಟು ಸೇವೆಯನ್ನು ಮಾಡಿರ್ತಕ್ಕಂಥ, ಈಗ ನಿವೃತ್ತ ಅಧಿಕಾರಿಗಳಾಗಿರ್ತಕ್ಕಂತಹ, ನಿವೃತ್ತ IFS ಅಧಿಕಾರಿಯಾಗಿರ್ತಕ್ಕಂಥ ನಮ್ಮೆಲ್ಲರ ಪ್ರೀತಿಯ ಅಪರೂಪದ ಪ್ರಾಮಾಣಿಕ ದಕ್ಷ ಅಧಿಕಾರಿಯಾಗಿ ಸೇವೆ ಸಲ್ಲಿಸಿರ್ತಕ್ಕಂಥ AM Annaiah sir ಅವರು ಈ ಕಾರ್ಯಕ್ರಮದಲ್ಲಿ ಸಾಕ್ಷಿಯಾಗಿದ್ದಾರೆ ಮುಖ್ಯ ಅತಿಥಿಗಳಾಗಿ. ಅವರನ್ನ ನಿಮ್ಮೆಲ್ಲರ ಚಪ್ಪಾಳೆಯ ಮೂಲಕ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಿವೃತ್ತ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರ್ತಕ್ಕಂಥ ಜಗದೀಶ್ ಸರ್ ಅವರು ಈ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು. ಸೊ ಅನಿವಾರ್ಯ ಕಾರಣಗಳಿಂದ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅವರು ಕೂಡ ಪರೋಕ್ಷವಾಗಿ ಈ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ಅನೇಕ ಜನಪರ ಕೆಲಸಗಳನ್ನ ಮಾಡುವುದರ ಮೂಲಕ ಅಪರೂಪದ ರಾಜಕಾರಣಿಗಳಲ್ಲೂ ಒಬ್ಬರಾಗಿರ್ತಕ್ಕಂಥ, ಮಾಯಕೊಂಡ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರು ಆಗಿರ್ತಕ್ಕಂಥ, ಆತ್ಮೀಯರಾಗಿರ್ತಕ್ಕಂಥ ಕೆ ಶಿವಮೂರ್ತಿ ಸರ್ ಅವರು ಈ ಕಾರ್ಯಕ್ರಮವನ್ನು ಸಾಕ್ಷೀಕರಿಸಿದ್ದಾರೆ. ಅವರಿಗೂ ಕೂಡ ತುಂಬಾ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಕನ್ನಡ ಸಾಹಿತ್ಯ ಪರಿಷತ್ತು ಅನ್ನುವಂತಹ ಬಹುದೊಡ್ಡ ಐತಿಹಾಸಿಕ ಇತಿಹಾಸವನ್ನು ಹೊಂದಿರತಕ್ಕಂಥ ಈ ಸಂಸ್ಥೆಯ ದಾವಣಗೆರೆ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ, ಆತ್ಮೀಯರು, ಹಿರಿಯರು, ಮಾರ್ಗದರ್ಶಕರು ಆಗಿರ್ತಕ್ಕಂಥ ವಾಮದೇವಪ್ಪ ಸರ್ ಅವರು ಈ ಕಾರ್ಯಕ್ರಮದಲ್ಲಿ ಸಾಕ್ಷಿಯಾಗಿದ್ದಾರೆ. ಅವರಿಗೂ ಕೂಡ ತುಂಬಾ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಕಬ್ಬು ಬೆಳೆಗಾರರ ಸಂಘದ ರಾಜ್ಯಾಧ್ಯಕ್ಷರು ಆಗಿರ್ತಕ್ಕಂಥ ಭಾಗ್ಯರಾಜು ಸರ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದಾರೆ. ಅವರಿಗೂ ಕೂಡ ಪ್ರೀತಿಯ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅದೇ ರೀತಿ ಹೆಚ್ಚು ಪ್ರಚಾರವನ್ನ ಬಳಸದೆ ಸರಳ ಸಜ್ಜನಿಕೆಯ ವ್ಯಕ್ತಿತ್ವವನ್ನು ಇಟ್ಕೊಂಡಿರ್ತಕ್ಕಂಥ, ಅತಿ ಚಿಕ್ಕ ವಯಸ್ಸಿನಲ್ಲೇ ಅಕ್ಷರ ಲೋಕಕ್ಕೆ ಪಾದಾರ್ಪಣೆ ಮಾಡಿ ಸಾಹಿತ್ಯ ಲೋಕದಲ್ಲಿ ಅಲ್ಪಾವಧಿಯಲ್ಲೇ ತನ್ನದೇ ಆಗಿರ್ತಕ್ಕಂಥ ಛಾಪನ್ನು ಮೂಡಿಸಿ ಅನೇಕ ಕವನ ಸಂಕಲನಗಳ ಮೂಲಕ, ಕಾದಂಬರಿಗಳ ಮೂಲಕ, ಅನೇಕ ಪ್ರಶಸ್ತಿಗಳ ಮೂಲಕ ಸಾಹಿತ್ಯ ಲೋಕದಲ್ಲಿ ತನ್ನದೇ ಆಗಿರ್ತಕ್ಕಂತಹ ಗಣನೀಯ ಸೇವೆಯನ್ನು ಮಾಡ್ತಾ ಇರ್ತಕ್ಕಂಥ ಈ ಒಂದು ಇವತ್ತಿನ ಹಸಿರು ಹಾದಿಯ ಹೆಜ್ಜೆಗಳು ಅನ್ನುವಂತಹ ಪುಸ್ತಕದ ಸಂಪಾದಕರಾಗಿರ್ತಕ್ಕಂಥ ಆತ್ಮೀಯರು, ಸಹೋದರರು, ಸಾಹಿತಿಗಳು, ಕವಿಗಳು ಆಗಿರ್ತಕ್ಕಂತಹ ಪಾಪುಗುರು ದಯವಿಟ್ಟು ವೇದಿಕೆಯನ್ನು ಅಲಂಕರಿಸಬೇಕು ಅಂತೇಳಿ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯ ಮೂಲಕ ಅವರ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇನೆ. ದಯವಿಟ್ಟು ಪಾಪುಗುರು ಸರ್ ಅವರು ವೇದಿಕೆಗೆ ಆಗಮಿಸಬೇಕು. ಬಹಳ ಅದ್ಭುತವಾದ ಅಕ್ಷರಗಳಿಂದ, ಪದಗಳಿಂದ ಅರ್ಥಪೂರ್ಣವಾಗಿ, ಅಮೋಘವಾಗಿ ಈ ಪುಸ್ತಕವನ್ನು ಕಟ್ಟಿಕೊಟ್ಟಿದ್ದಾರೆ. ನಿಮ್ಮೆಲ್ಲರ ಅಭಿಮಾನದ ಚಪ್ಪಳೆ ಮೂಲಕ ಅವರನ್ನ ಮತ್ತೊಮ್ಮೆ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಇನ್ನು ಅನೇಕ ಜನ ಪಟೇಲ್ ಕುಟುಂಬವನ್ನ ಪ್ರೀತಿಸುವಂಥವರು, ಗೌರವಿಸುವಂಥವರು, ಅನುಸರಿಸ್ತಾ ಇರ್ತಕ್ಕಂಥವರು, ವಿಶೇಷವಾಗಿ ಅದರಲ್ಲೂ ಕೂಡ ಮಹಿಮಾಜಯ ಪಟೇಲ್ ಸರ್ ಅವ್ರನ್ನ ಮತ್ತು ವಿಶೇಷವಾಗಿ ತೇಜಸ್ವಿ ಪಟೇಲ್ ಸರ್ ಅವ್ರನ್ನ ಹಿಂಬಾಲಿಸಿಕೊಂಡು ಅವರಿಗೆ ಹೆಗಲಾಗಿ ಹೆಜ್ಜೆಯಾಗಿ ಬಂದಿರತಕ್ಕಂಥ ಅನೇಕ ಜನರು ಇಲ್ಲಿ ಕಾರ್ಯಕ್ರಮದಲ್ಲಿ ಸಾಕ್ಷಿಯಾಗಿದ್ದಾರೆ. ಎಲ್ಲರ ಹೆಸರನ್ನ ಹೇಳೋದಕ್ಕಾಗದಕ್ಕೆ ಸಾಧ್ಯವಾಗದೇ ಇರಬಹುದು. ಉದಾಹರಣೆಗೆ ನಮ್ಮ ನಿವೃತ್ತ ಫಾರೆಸ್ಟ್ ಆಫೀಸರ್ ಆಗಿರ್ತಕ್ಕಂಥ ವೀರೇಶ್ ನಾಯ್ಕ್ ಸರ್ ಅವರು ಬಂದಿದ್ದಾರೆ. ಅವರಿಗೂ ಕೂಡ ತುಂಬಾ ಪ್ರೀತಿಯಿಂದ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದೇನೆ, ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ವಿಜಯ ಕರ್ನಾಟಕ ಪತ್ರಿಕೆಯ ಪ್ರಧಾನ ಸಂಪಾದಕರಾಗಿರ್ತಕ್ಕಂಥ ಸದಾನಂದ ಹೆಗಡೆ ಸರ್ ಅವರು ಕೂಡ ಬಂದಿದ್ದಾರೆ. ಅವರಿಗೂ ಕೂಡ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ರೈತ ಹೋರಾಟಗಾರರಾಗಿರ್ತಕ್ಕಂಥ ಬಲ್ಲೂರು ರವಿಕುಮಾರ್ ಸರ್ ಅವರು ಬಂದಿದ್ದಾರೆ. ಅವರನ್ನು ಕೂಡ ತುಂಬಾ ಪ್ರೀತಿಯಿಂದ ಸ್ವಾಗತಿಸ್ತೇನೆ. ಅದೇ ರೀತಿ ಮತ್ತೋರ್ವ ತೇಜಸ್ವಿ ಸರ್ ಅವರ ಹೋರಾಟದ ಒಡನಾಡಿಯಾಗಿರ್ತಕ್ಕಂಥ ಪೂಜಾರ ಅಂಜಿನಪ್ಪ ಅವರು ಬಂದಿದ್ದಾರೆ. ಅವರು ಕೂಡ ಸ್ವಾಗತಿಸ್ತೇನೆ. ಹಿರಿಯರಾಗಿರ್ತಕ್ಕಂಥ ಬೆಳಗೆರೆ ಲಕ್ಷ್ಮಣಪ್ಪನವರು ಬಂದಿದ್ದಾರೆ. ಮುಖಂಡರಾಗಿರ್ತಕ್ಕಂಥ ಮೂರ್ತಣ್ಣವರು ಬಂದಿದ್ದಾರೆ. ನಲ್ಲೂರು ಮುಸ್ಮಾನ್ ಶರೀಫ್ ಅವರು ಬಂದಿದ್ದಾರೆ. ಕತ್ಲಿಗೆರೆ ತಿಪ್ಪಣ್ಣವರು ಬಂದಿದ್ದಾರೆ. TK Veerappa ಅವರು, ಶ್ರೀನಿವಾಸ್ ಸರ್ ಅವರು, ಮಾರುದ್ರಪ್ಪ ಸರ್ ಅವರು, ಹಾಗೆ ರೈತ ಮುಖಂಡರಾಗಿರ್ತಕ್ಕಂಥ ನಂದಿತ್ ಅವರೇ, ಮುರುಗೇಶನ್ ಅವರು, ಅಣ್ಣೋಜಿರಾವ್ ಅವರು, ಹೀಗೆ ಅನೇಕ ಜನ ಬಂದಿದ್ದಾರೆ. ವಿಶೇಷವಾಗಿ ನಿವೃತ್ತ ಪ್ರಾಂಶುಪಾಲರಾಗಿರ್ತಕ್ಕಂಥ, ಸಾಹಿತಿಗಳು ಆಗಿರ್ತಕ್ಕಂಥ ದಾದಾಪೀರ್ ನೇವಲಾಳ್ ಸರ್ ಅವರು ಬಂದಿದ್ದಾರೆ. ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ, ಹಿರಿಯ TV9 ವರದಿಗಾರರಾಗಿರ್ತಕ್ಕಂಥ ಬಸವರಾಜ ದೊಡ್ಡಮನಿ ಸರ್ ಅವರು ಬಂದಿದ್ದಾರೆ. ಹಿರಿಯ ವಿಜಯ ಕರ್ನಾಟಕ ಪತ್ರಿಕೆಯ ವರದಿಗಾರರಾಗಿರ್ತಕ್ಕಂಥ ಎಲ್ಲ ಮಂಜು ಸರ್ ಅವರು ಬಂದಿದ್ದಾರೆ. ಹೀಗೆ ಅನೇಕ ಹೆಸರುಗಳನ್ನ ಹೇಳ್ತಾ ಹೋದ್ರೆ ಇಲ್ಲಿರ್ತಕ್ಕಂಥ ಬಹುಪಾಲು ಜನರನ್ನ ಹೆಸರು ಹೇಳ್ಬೋದು. ಸಮಯದ ಅಭಾವದೊಂದಿಗೆ ಈ ಕಾರ್ಯಕ್ರಮದಲ್ಲಿ ಸಾಕ್ಷಿಯಾಗಿರ್ತಕ್ಕಂಥ ಎಲ್ಲ ಸಾಹಿತ್ಯ ಅಭಿಮಾನಿಗಳು, ಸಾಹಿತ್ಯ ಆಸಕ್ತರು, ಹಾಗೆ ರವಿನಾರಾಯಣ್ ಸರ್ ಅವರು ಬಂದಿದ್ದಾರೆ. ಅವರು ಕೂಡ ತುಂಬಾ ಪ್ರೀತಿಯಿಂದ ಸ್ವಾಗತಿಸ್ತಾ, ಪಟೇಲ್ ಕುಟುಂಬದ ಅಭಿಮಾನಿಗಳು, ಹಿತೈಷಿಗಳು, ತೇಜಸ್ವಿ ಪಟೇಲ್ ಸರ್ ಅವರ ಹೋರಾಟದ ಒಡನಾಡಿಗಳು, ಹೋರಾಟಗಾರರು, ದಾವಣಗೆರೆ ಜಿಲ್ಲೆಯ ಎಲ್ಲ ಸಾಹಿತ್ಯಾಸಕ್ತರು, ಕನ್ನಡಾಭಿಮಾನಿಗಳು, ಹೋರಾಟಗಾರರು ಹಾಗೂ ವಿಶೇಷವಾಗಿ ಹೊಸಕೆರೆ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯಿಂದ ಬಂದಿರತಕ್ಕಂಥ ಎಲ್ಲ ಸಹೃದಯಿ ಬಂಧುಗಳಿಗೂ, ಅದೇ ರೀತಿ ನಮ್ಮ ಕೊಳಗಳ್ಳಿ ಸತೀಶಣ್ಣವರು ಬಂದಿದ್ದಾರೆ, ಅವರು ಕೂಡ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇನೆ. ದಯವಿಟ್ಟು ಯಾರ್ದಾದ್ರೂ ಹೆಸರು ಬಿಟ್ಟೋಗಿದ್ರೆ, ತುಂಬಾ ಜನರು ಬಿಟ್ಟೋಗಿದ್ದೀನಿ, ನಾನೇನು ಎಲ್ಲರ ಹೆಸರು ಹೇಳೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಅದಕ್ಕಾಗಿ ವಿಷಾದಿಸ್ತಾ ಎಲ್ಲರನ್ನೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಪ್ರೀತಿಯಿಂದ, ಅಭಿಮಾನದಿಂದ, ಗೌರವದಿಂದ ಎಲ್ಲರನ್ನೂ ಸ್ವಾಗತಿಸ್ತಾ, ವಿಶೇಷವಾಗಿ ತೇಜಸ್ವಿ ಪಟೇಲ್ ಸರ್ ಅವರ ಹೆಗಲಾಗಿ, ಹೆಜ್ಜೆಯಾಗಿ, ಅರ್ಧಾಂಗಿಯಾಗಿ ಅವರಿಗೆ ನಿರಂತರವಾಗಿ ಅವರ ಎಲ್ಲ ಆಯಾಮಗಳಲ್ಲೂ ಒಟ್ಟಿಗೆ ಇರ್ತಕ್ಕಂಥ ಅವರ ಧರ್ಮಪತ್ನಿ ಲತಾ ತೇಜಸ್ವಿ ಪಟೇಲ್ ಅವರು ಬಂದಿದ್ದಾರೆ. ಮೇಡಮ್ ಅವರೇ, ನಿಮಗೂ ಕೂಡ ಪ್ರೀತಿಯ ಸ್ವಾಗತವನ್ನು ಕೋರ್ತಾ, ವಿಶೇಷವಾಗಿ ಅವರೆಲ್ಲ ಕುಟುಂಬ ವರ್ಗದವರು ಯಾವತ್ತಿಗೂ ಎಲ್ಲ ಕಾರ್ಯಕ್ರಮದಲ್ಲೂ ಕೂಡ ಮುಂಚೂಣಿಯಲ್ಲಿ ಇರ್ತಾರೆ. ಅದು ಬಹಳ ವಿಶೇಷವಾಗಿ ಗಮನಿಸಿದ್ದೇನೆ. ಅವರೆಲ್ಲರಿಗೂ, ಕುಟುಂಬ ವರ್ಗದವರು ಕೂಡ ತುಂಬಾ ಗೌರವಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಕೋರ್ತಾ, ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಇಷ್ಟು ಜನರಾದ್ರೆ ನಾಳೆ ಬೆಳಗ್ಗೆದ್ರೆ ಎಲ್ಲ ಪತ್ರಿಕೆಗಳಲ್ಲೂ ಈ ವಿಷಯ ಜಗಜ್ಜಾಹಿರ ಆಗ್ತದೆ, ಸಮಾಜಕ್ಕೆ ಮುಟ್ಟುತ್ತೆ, ಜನರಿಗೆ ಮುಟ್ಟುತ್ತೆ, ಎಲ್ಲ ಹೃದಯಕ್ಕೆ ಮುಟ್ಟುತ್ತೆ. ಆ ರೀತಿಯ ಒಂದು ಕೆಲಸವನ್ನು ಮಾಡೋದಕ್ಕೆ ಬಂದಿರತಕ್ಕಂಥ ನನ್ನೆಲ್ಲ ಸಹೃದಯಿ ಸಹೋದರರು, ಮಿತ್ರರು, ಒಡನಾಡಿಗಳಾಗಿರ್ತಕ್ಕಂಥ ಎಲ್ಲ ದಾವಣಗೆರೆ ಜಿಲ್ಲೆಯ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೂ, ಟಿವಿ ಮಾಧ್ಯಮದವರಿಗೂ, ಎಲ್ಲ ಮಾಧ್ಯಮದವರಿಗೂ ಕೂಡ ಪ್ರೀತಿಯ ಸ್ವಾಗತವನ್ನ ಕೋರ್ತಾ, ಈ ಕಾರ್ಯಕ್ರಮದ ಯಶಸ್ಸಿಗೆ ಮೊದಲನೇ ದಿನದಿಂದ ಈ ಕ್ಷಣದವರೆಗೂ ಕೂಡ ಪ್ರತ್ಯಕ್ಷವಾಗೂ ಪರೋಕ್ಷವಾಗೂ ಎಲ್ಲ ಆಯಾಮಗಳಲ್ಲೂ ಕೂಡ, ಎಲ್ಲ ಮಗ್ಗುಲುಗಳಲ್ಲೂ ಕೂಡ ಒಂದಲ್ಲ ಒಂದು ರೀತಿ ಇದಕ್ಕೆ ಯಶಸ್ವಿಗೆ ಸಹಕರಿಸಿದಂಥ, ಬೆನ್ನೆಲುಬಾಗಿರ್ತಕ್ಕಂತಹ, ಕೈ ಜೋಡಿಸಿದಂಥ ಎಲ್ಲ ಹೃದಯಸ್ಪರ್ಶಿ ಆ ಮನಸ್ಸುಗಳಿಗೂ ಜೀವಗಳಿಗೂ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸ್ವಾಗತಿಸ್ತಾ ನನ್ನ ಸ್ವಾಗತ ಭಾಷಣವನ್ನು ಮುಗಿಸ್ತಾ ಇದ್ದೀನಿ. ಅವಕಾಶಕ್ಕಾಗಿ ಮತ್ತೊಮ್ಮೆ ತೇಜಸ್ವಿ ಸರ್ ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ ಈ ಕಾರ್ಯಕ್ರಮದ ಯಶಸ್ವಿಗೆ ಶುಭ ಹಾರೈಸ್ತಾ ನನ್ನ ಮಾತುಗಳಿಗೆ ವಿರಾಮ ಹೇಳ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.
ಇಂಥವರು, ಅವರ ಹೆಜ್ಜೆಗೆ ಜೊತೆಯಾಗಿ ಹೆಜ್ಜೆಯನ್ನು ಇಟ್ಟವರು ಈ ವೇದಿಕೆಗೆ ಒಂದು ಕಳಶಪ್ರಾಯ. ಅವರು ಶ್ರೀ ನಿಟುವಳ್ಳಿ ಕೆಂಗಣ್ಣ ಮತ್ತು ವಾಸರದ ಓಂಕಾರಪ್ಪನವರು. ಅವರ ಹಾರೈಕೆಯೂ ಈ ಕಾರ್ಯಕ್ರಮಕ್ಕೆ ಇರಲಿ ಅಂತ ಆಶಿಸ್ತಾ, ಪಟೇಲ್ ಕುಟುಂಬದವರಾದಂತಹ ಶ್ರೀ ಸರ್ವಮಂಗಳಮ್ಮನವರು, ಜಾನಮ್ಮನವರು ಹಾಗೂ ಶ್ರೀಯುತ ತೇಜಸ್ವಿ ಪಟೇಲ್ ಅವರ ಸಹೋದರಿ ವಾಣಿ ಅಕ್ಕ ಇವರು ಕೂಡ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ, ಸೊ ಇಲ್ಲಿ ಹಸಿರು ಹಾದಿಯ ಹೆಜ್ಜೆಗಳು ಮೂಡಿ ಬರಬೇಕಾದ್ರೆ ಅವರ ಹೆಜ್ಜೆಗೆ ಸಮನಾಗಿ ಅವರ ಶ್ರೀಮತಿಯವರು ಕೂಡ ಹೆಜ್ಜೆ ಹಾಕಬೇಕಾಗಿರುತ್ತೆ. ಅವರ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಅವರು ಬಿಟ್ಟಂತಹ ಜವಾಬ್ದಾರಿಗಳನ್ನು ನಿಭಾಯಿಸಿ ಅವರಿಗೆ ಸಾಧನೆಗೆ ಅವಕಾಶ ಮಾಡಿಕೊಟ್ಟಂಥವರು ಅವರ ಶ್ರೀಮತಿ ಲತಾ ತೇಜಸ್ವಿ ಪಟೇಲ್ ಅವರು. ವೇದಿಕೆಗೆ ಅವರು ಆಗಮಿಸದೇ ಇದ್ದರೆ ವೇದಿಕೆ ಅಪೂರ್ಣ ಅನಿಸುತ್ತೆ. ಹಾಗಾಗಿ ಅವರು ಕೂಡ ವೇದಿಕೆಗೆ ಆಗಮಿಸಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಶ್ರೀಮತಿ ಲತಾ ತೇಜಸ್ವಿ ಪಟೇಲ್ ಅವರು ವೇದಿಕೆಗೆ ಆಗಮಿಸಬೇಕು. ಅನೇಕ ವಿಚಾರವಂತರ ಶ್ರಮ ಇರುತ್ತೆ. ಅಂದರೆ ಈ ಕಾರ್ಯಕ್ರಮದ ಉದ್ದೇಶ, ಅದನ್ನು ಕಾರ್ಯಗತಗೊಳಿಸುವಂತಹ ರೀತಿ, ಆ ರೂಪುರೇಷೆ, ಸಾಕಾರಗೊಳಿಸುವ ಬಗೆ, ಹೀಗೆ ಹಲವಾರು ವಿಷಯಗಳು ಚರ್ಚಿಸಲ್ಪಟ್ಟು ಅಂತಿಮವಾಗಿ ಒಂದು ರೂಪವನ್ನು ತಳೆದು ಎಲ್ಲರ ಕಣ್ಮುಂದೆ ಬರುತ್ತೆ.
ಈ ಹೊತ್ತಿಗೆ ಹೊರಬರುವ ಮುಂಚೆ ಶ್ರಮಿಸಿದಂತಹ ಎಲ್ಲ ಶ್ರಮಿಕರು ಜೊತೆಗೆ ಹಮ್ಮಿಕೊಂಡಂತಹ ಚಟುವಟಿಕೆಗಳ ಎಲ್ಲ ವಿಷಯಗಳನ್ನು ತಮ್ಮ ಪ್ರಾಸ್ತಾವಿಕ ನುಡಿಯಲ್ಲಿ ನಿಮ್ಮೊಂದಿಗೆ ಹಂಚಿಕೊಳ್ಳಲು ಬರುತ್ತಿದ್ದಾರೆ ಹಸಿರು ಹಾದಿಯ ಹೆಜ್ಜೆಗಳು ಪುಸ್ತಕದ ಸಂಪಾದಕರು, ಕಾದಂಬರಿಗಾರರು ಹಾಗೂ ವಿಜಯ ಕರ್ನಾಟಕ ಪತ್ರಿಕೆಯ ವರದಿಗಾರರಾದಂತಹ ಶ್ರೀ ಪಾಪುಗುರು ಇವರು.